ನಾವು ಸ್ಥಾಪನೆ ಮಾಡಿದ್ದೀವಿ. ಎರಡು ಸಾವಿರದ ಯಾವುದು ಸಹಕಾರದ ನಿಯಮಾವಳಿಗಳಲ್ಲಿ ಈ ಸಂಘವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಸೊ ನಾನು ಡಾಕ್ಟರ್ ಶೈಲಜಾ, ಸಂಸ್ಥಾಪಕ ಅಧ್ಯಕ್ಷರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವರು ಆರ್ ರಮಾ, ರಾಜ್ಯ ಅಧ್ಯಕ್ಷರು. ಮತ್ತು ಹಾಸನ ಎಲ್ಲ ಜಿಲ್ಲೆಗಳಲ್ಲಿ ನಾವು ಆಲ್ರೆಡಿ ಈ ಸಂಘಗಳನ್ನ ಸಂಘಟನೆ ಮಾಡಿಕೊಂಡು ಜಿಲ್ಲಾ ಪದಾಧಿಕಾರಿಗಳನ್ನು ನೇಮಕ ಮಾಡಿ ನಾವು ಸಮಾಜಮುಖಿ ಕೆಲಸಗಳನ್ನ ಮತ್ತು ಮಹಿಳೆಯರ ಸಮಸ್ಯೆಗಳಿಗೆ ಧ್ವನಿಯಾಗಿ ನಾವು ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಸೊ ಈಗ ಹಾಸನ ಜಿಲ್ಲಾ ಘಟಕವನ್ನ ರಚನೆ ಮಾಡಿದ್ದೀವಿ. ಅದನ್ನು ಜೊತೆಗೆ ಉದ್ಘಾಟನಾ ಕಾರ್ಯಕ್ರಮವನ್ನ ಇನ್ನು ಕೆಲವೇ ದಿನಗಳಲ್ಲಿ ಈ ಮಂತ್ ಎಂಡಲ್ಲಿ ನಾವು ಉದ್ಘಾಟನಾ ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಳ್ ಇಟ್ಕೊಳ್ಳೋ ಒಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಒಂದು ವಿಷಯವನ್ನ ತಮಗೆ ತಿಳಿಸ್ಬೇಕು ಸೊ ಅಂತ ಹೇಳಿ ನಾವು ಇವತ್ತು ಪ್ರೆಸ್ ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದ್ವಿ. ಇವರು ಕೆ ವೀಣಾ, ಸೊ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ, ಹಾಸನ ಜಿಲ್ಲಾ ಅಧ್ಯಕ್ಷರು. ಸಾವಿತ್ರಮ್ಮ ಕೆ ಜೆ ಇವರು ಪ್ರಧಾನ ಕಾರ್ಯದರ್ಶಿ. ಪುಷ್ಪಾ ಡಿ ಅವರು ಖಜಾಂಚಿಯಾಗಿದ್ದಾರೆ. ಹಿರಿಯ ಉಪಾಧ್ಯಕ್ಷರಾಗಿ ಡಾಕ್ಟರ್ ಅನುಪಮ, ಇವರು ಹಿಮ್ಸಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ, ಗೌರವ ಅಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಅನುಪಮ ಹಿಮ್ಸಲ್ಲಿ ಇವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಹಿರಿಯ ಉಪಾಧ್ಯಕ್ಷರಾಗಿ ದ್ರಾಕ್ಷಾಯಣಿ ಡಿ ಎನ್ ಇವರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ರಾಜೇಶ್ವರಿ ಮೇಡಮ್ ಅವರಿದ್ದಾರೆ. ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಶ್ರೀಮತಿ ಮಂಗಳ, ಜೊತೆಗೆ ಶ್ರೀಮತಿ ಇಂದ್ರಮ್ಮ ಕೆ ಇವರೆಲ್ಲರೂ ಕೂಡ ಈ ಜಿಲ್ಲೆಯ ಪದಾಧಿಕಾರಿಗಳಾಗಿ ಇವಾಗ ನಾವು ಆಯ್ಕೆಯಾಗಿದ್ದಾರೆ. ಇವರಿಗೆ ನಮ್ಮ ಮಹಿಳಾ ನೌಕರರ ಸಂಘದ ಪರವಾಗಿ, ನಾವು ರಾಜ್ಯ ಘಟಕದ ಪರವಾಗಿ ಅಭಿನಂದನೆಗಳನ್ನು ನಿಮ್ಮ ಸಮ್ಮುಖದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೀವಿ. ಹಾಗೆ ನಮ್ಮ ಸಂಘ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಾರಂಭವಾಯಿತು, ಈ ಒಂದು ಸಂಘ ಮಾತೃ ಸಂಘದ ಒಂದು ಅಂಗವಾಗಿ ಕೆಲಸವನ್ನ ಮಾಡ್ತದೆ. ಏಕೆಂದ್ರೆ ನಮ್ಮ ಮಾತೃ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿ ಅವರು ಅನೇಕ ನೌಕರರ ಹಿತವಾದಂತಹ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಹಿಳೆಯರಿಗಾಗಿ ಋತುಚಕ್ರ ರಜೆಯನ್ನ ಕೊಡಿಸೋದ್ರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದ್ದಾರೆ. ಜೊತೆಗೆ ಮಾತೃ ರಜೆಯನ್ನ ಕೊಡಿಸೋದ್ರಲ್ಲೂ ಕೂಡ ಅವರ ಪಾತ್ರ ತುಂಬಾ ಮಹತ್ವವಾಗಿದೆ. ಆ ಒಂದು ಸಂಘಟನೆಯ ಜೊತೆ ಈ ಒಂದು ನಮ್ಮ ಏನು ಮಹಿಳಾ ಸಂಘ ಇದೆ, ಇದು ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದೆ. ಯಾಕೆ ಹೇಳಿದ್ರೆ ಮಾತೃ ಸಂಘದ ಜೊತೆಯಲ್ಲೇ ನಾವು ಮಹಿಳೆಯರು ಹೋಗ್ಬೇಕಾಗುತ್ತೆ. ಮಹಿಳಾ ನಾವು ಮಹಿಳಾ ನೀವು ಕೇಳ್ಬೋದು, ಮಹಿಳಾ ಸಂಘವನ್ನ ಹಾಗಾದ್ರೆ ಯಾಕೆ ಮಾಡಿದ್ರಿ ಅಂತ. ನಮ್ಮದೇ ಆದಂತ ಕೆಲವು ಸಮಸ್ಯೆಗಳನ್ನ ನಮ್ಮದೇ ಆದಂಥ ವೇದಿಕೆಗಳಲ್ಲಿ ಚರ್ಚೆ ಮಾಡಿಕೊಂಡು ಅದು ಮಾತೃ ಸಂಘದ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸೋದು, ನಮ್ಮ ಸಂಘಟನೆಯಿಂದಲೂ ಕೂಡ ಮನವಿಯನ್ನ ಸಲ್ಲಿಸೋ ಒಂದು ಉದ್ದೇಶವನ್ನ, ದೂರದೃಷ್ಟಿಯನ್ನ ಇಟ್ಕೊಂಡು ಈ ಸಂಘವನ್ನ ನಾವು ರಚನೆಯನ್ನ ಮಾಡಿದ್ದೀವಿ. ಸೊ ಇದು ಮಾತೃ ಸಂಘದ ಜೊತೆಯಲ್ಲಿ ಹೋಗುವ ಒಂದು ಅಂಗವಾದಂತಹ ಒಂದು ಸಂಘಟನೆ ಮಹಿಳಾ ಸಂಘ. ಸೊ ನಾವು ಈಗ ಆಲ್ರೆಡಿ ಗುಲ್ಬರ್ಗದಲ್ಲಿ ಲಾ ಲಾಸ್ಟ್ ಟೈಮು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡಿ ನಮ್ಮ ಸಂಘದ ವತಿಯಿಂದ ಸ ರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಅಲ್ಲಿ. ಮತ್ತು ಅಲ್ಲಿ ಸಮಾಜಮುಖಿ ಕೆಲಸಗಳಾಗ್ತಾ ಇದೆ. ಹಾವೇರಿ ಜಿಲ್ಲೆ, ಧಾರವಾಡ, ಗದಗು, ಬ್ಯಾಂಗ್ಳೂರು ಎಲ್ಲ ಜಿಲ್ಲೆಗಳಲ್ಲಿ, ಆಲ್ಮೋಸ್ಟ್ ಆಲ್ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ನಮ್ಮ ಪದಾಧಿಕಾರಿಗಳನ್ನ ನಾವು ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಘಟಕಗಳನ್ನು ರಚನೆ ಮಾಡಿದ್ದೀವಿ. ತಾಲೂಕು ಪದಾಧಿಕಾರಿಗಳನ್ನು ಕೂಡ ನಾವು ನೇಮಕ ಮಾಡಿ ಅಲ್ಲಲ್ಲಿ ಏನು ಮಹಿಳೆಯರ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಾ ಅದ್ರ ಜೊತೆಗೆ ನಾವು ಸಮಾಜಮುಖಿ ಕೆಲಸಗಳಲ್ಲಿ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸೋದು, ಮತ್ತು ಕ ಆರೋಗ್ಯ ಏನು ಸಂಬಂಧಪಟ್ಟಂತೆ ಒಂದು ಪ ಏನು ಯಾವುದು ಅರಿವು ಅರಿವು ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ನಾವು ಆಗ್ಲ ಆಲ್ರೆಡಿ ಆಲ್ರೆಡಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಲಾಸ್ಟ್ ಟೈಮು ನಾವು ರಾಜ್ಯ ಮಟ್ಟದಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ಸಂಸ್ಥೆ ಏನೋ ಒಂದು ಜಾಗ ಇದೆ, ಅಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಅಲ್ಲಿ ಸಾಧಕ ನೌಕರರಿಗೆ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಎಲ್ಲ ಡಿಪಾರ್ಟ್ಮೆಂಟನ್ನು ಒಳಗೊಂಡಂತಹ ಸಾಧಕ ನೌಕರರಿಗೆ ನಾವು ಸನ್ಮಾನವನ್ನು ರಾಜ್ಯ ಮಟ್ಟದಲ್ಲಿಯೂ ಕೂಡ ಮಾಡಿದ್ದೀವಿ. ಸೊ ನಾವು ಈಗ ಮ್ಯಾರಥಾನನ್ನು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಧಾರವಾಡದಲ್ಲಿ ನಾವು ಮಹಿಳಾ ಮ್ಯಾರಥಾನನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘಟನೆಗಳು ಸಮಾಜದಲ್ಲಿ ರೋಟ್ರಿಗಳು, ಧಾರವಾಡ ಯೂನಿವರ್ಸಿಟಿ, ಎಲ್ಲ ಎಲ್ಲ ಸಂಘಟನೆಗಳನ್ನು ಜೊತೆಗೂಡಿ ನಾವು ಅಲ್ಲಿ ಮ್ಯಾರಥಾನನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ರೀತಿ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ನಾವು ಒಂದು ಏನು ಮಹಿಳೆಯರ ಧ್ವನಿಯಾಗಿಯೂ ಕೂಡ ನಮ್ಮ ಸಂಘ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ.